ತಾಲೂಕು ಆಫೀಸಲ್ಲೂ ಇಲ್ಲ ಎ ಸಿ ಆಫೀಸಲ್ಲೂ ಝೀರೋ ಎಲ್ಲ ಬಾಗಿಲುಗಳು ಓಪನ್ ಇದೆ ಒಬ್ಬ ಸ್ಟಾಫ್ ಇಲ್ಲ ಒಳಗಡೆ ಕಸ ಹೊಡೆಯೋರು ಕೂಡ ಇಲ್ಲ ಬಾಗಿಲುಗಳು ಮಾತ್ರ ಎಲ್ಲ ಓಪನ್ ಇದೆ ಕೇಳಿದ್ರೆ ಯಾವಾಗ ಬರ್ತಾರೆ ಯಾರಿಗೂ ಗೊತ್ತಿಲ್ಲ ಕೇಳೋಣ ಅಂದ್ರೆ ಯಾರು ಕೇಳಕ್ಕೂ ಒಬ್ಬ ಕಸ ಹೊಡೆಯೋರು ಇಲ್ಲ ಎ ಸಿ ಆಫೀಸಲ್ಲಿ ಇದೀನಿ ಇಲ್ಲೂ ಕೂಡ ಒಬ್ರು ಇಲ್ಲ ಜನ ಬಂದಿದ್ದಾರೆ ಇವರು ಬಂದು ಕಾಯ್ತಾ ಇದ್ದಾರೆ ಎ ಸಿ ಆಫೀಸ ಸೆಕ್ಷನ್ ಒಳಗಡೆ ಇದೀನಿ ಪೂರ್ತಿ ಖಾಲಿ ಇದೆ ಈಗ ಒಂದು ಹತ್ತು ಸೆಕ್ಷನ್ ಇರ್ಬೋದು ಹತ್ತು ಸೆಕ್ಷನ್ ಖಾಲಿ ಯಾರೋ ದಿವಾಕರ್ ತಹಶೀಲ್ದಾರ್ ಎ ಸಿ ಆಫೀಸ ಖಾಲಿ ಎ ಸಿ ಇಲ್ಲ ತಹಶೀಲ್ದಾರ್ ಇಲ್ಲ ಶಿರಸ್ತೇದಾರ್ ಇಲ್ಲ ಎಫ್ಡಿ ಇಲ್ಲ ಎಸ್ ಡಿ ಇಲ್ಲ ಕೊನೆಗೆ ಕಸ ಉಡುಗೆ ಕೂಡ ಬಂದಿದೆ ಏನ್ ಹೇಳಬೇಕು ಒಬ್ರು ಕೇಳಲ್ಲ ಅಂದ್ರೆ ಯಾರಿಲ್ಲ ಏನ್ ಹೇಳ್ಬೇಕೋ ಗೊತ್ತಿಲ್ಲ ಆದ್ರೆ ವ್ಯವಸ್ಥೆ ಅವರು ಸಬ್ಸ್ಕಾರ್ ಹಾಕಿದ್ಗೆ ಹೋದ್ರೆ ಅವರು ಸರ್ಕಾರ ಪತ್ತೆ ಇಲ್ಲ ಅವರು ಡೇಟಾ ಎಂಟ್ರಿ ಹಾಕಬೇಕು ಹೋರ್ ಸ್ಟಾರ್ ಮಾತ್ರ ಬಂದಿದ್ದಾರೆ ಯಾರು ಇಲ್ಲ ಏನೋ ಇಲ್ಲಿದೆ ಮುಜರಾಯಿಯಲ್ಲಿ ಯಾರು ಒಬ್ಬರು ಇದ್ದಾರೆ ಏನಾಗಿದ್ದೀರಪ್ಪ ತಾವು ನಿಮ್ಗೆ ಯಾರಪ್ಪ ಸೆಕ್ಷನ್ ನಿಮ್ದು ಯಾವ್ದು ಆಯ್ತಪ್ಪ ನಿಮ್ಮ ಮೇಲವ್ರು ಯಾರು ಇದು ಹೆಡ್ ಆಫ್ ಅಡ್ಮಿನಿಸ್ಟ್ರೇಷನ್ ಯಾರು ಅವ್ರ ಕೆಳಗಡೆ ತಹಶೀಲ್ದಾರ್ ಕೆಳಗಡೆ ಯಾರು ಶಿರಸ್ತಿದ್ದಾರೆ ಇಲ್ಲಿ ಆರ್ ಆರ್ ಟಿ ಶಿರಸ್ತಿದ್ದಾರೆ ಇಲ್ಲಿ ಅವ್ರ ಆಫೀಸರ್ ತೋರಿಸಿ ಓಕೆ ಶಿವಶಂಕರ್ ಅವರು ಮಾಹಿತಿ ಏನು ಮಾತಾಡಿ ಏನು ಏನು ಮಾತಾಡಿ ಏನು ಯೋಜನೆ ಏನಪ್ಪ ಇದು ಆಫೀಸು ಯಾರು ಯಾರು ಇದ್ದಾರೆ ಇಲ್ಲಿ ಎಲ್ಲಿ ಶಿರಸ್ತೇ ಸಾರ ಯಾವಾಗ ಬರ್ತಾರೆ ಅವ್ರು ಬಂದಾಗ ಅಷ್ಟೇ ಅಲ್ಲೇ ಇಲ್ಲಿ ಶಿರಸ್ತಾರ ಏನಾಗಿದ್ದೀರಾ ನೀವೆಲ್ಲ